Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪರಿಷತ್ ಉಪಸಭಾಪತಿ MK Pranesh ವರ್ಸಸ್ ಪರಿಷತ್ ಮಾಜಿ ಸದಸ್ಯೆ Gayathri Shanthegowda ನಡುವಿನ ಪರಿಷತ್ ಚುನಾವಣಾ ಮರು ಮತ ಎಣಿಕೆ ಕಾನೂನು ಸಮರ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಇಂದು ಮರು ಮತ ಎಣಿಕೆ ನಡೆಯಲಿದೆ.
ಚುನಾವಣೆಯು ನಡೆದಿತ್ತು, ಫಲಿತಾಂಶವೂ ಪ್ರಕಟವಾಗಿತ್ತು. ಗೆದ್ದವರು ಸಂಭ್ರಮಿಸಿದ್ರು, ಸೋತವರು ಸಪ್ಪೆ ಮುಖ ಮಾಡಿಕೊಂಡಿದ್ರು. ಆದ್ರೀಗ ಇಬ್ಬರಿಗೂ ಮತ್ತೊಮ್ಮೆ ಢವಢವ ಶುರುವಾಗಿದೆ. ಇಂದು ವಿಧಾನ ಪರಿಷತ್ ಚುನಾವಣೆಯ ಮರುಮತ ಎಣಿಕೆ. ಸಿಂಧು ಅಸಿಂಧು ಮತಗಳ ಗೊಂದಲ, ಏನಾಗುತ್ತೆ ಫಲಿತಾಂಶ? ಸ್ಥಳೀಯ ಸಂಸ್ಥೆಗಳಿಂದ ನಡೆದಿದ್ದ ವಿಧಾನ ಪರಿಷತ್ ಚುನಾವಣೆಯ ಮತದಾನದ ಮರುಮತ ಎಣಿಕೆಗೆ ಕ್ಷಣಗಣನೆ ಶುರುವಾಗಿದೆ. ವಿಧಾನ ಪರಿಷತ್ ಉಪಸಭಾಪತಿಯಾಗಿರುವ MK Pranesh ಮತ್ತು Gayathri Shanthegowda ಮಧ್ಯೆ ಮತ್ತೆ ಮರುಮತ ಎಣಿಕೆ ಫೈಟ್ ನಡೀತಿದೆ. ಅಷ್ಟಕ್ಕೂ ಇಲ್ಲಿ ಮರುಮತ ಎಣಿಕೆ ನಡೀತಿರೋದ್ಯಾಕೆ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ಹತ್ತರಂದು ಸ್ಥಳೀಯ ಸಂಸ್ಥೆಗಳಾದ ಗ್ರಾಮ ಪಂಚಾಯಿತಿ, ಪುರಸಭೆ ಚುನಾಯಿತ ವಿಧಾನ ಪರಿಷತ್ ಚುನಾವಣೆಗೆ ಜನಪ್ರತಿನಿಧಿಗಳು ಮತದಾನ ಮಾಡಿದ್ರು. ಒಟ್ಟು ಎರಡ್ ಸಾವಿರದ ನಾನ್ನೂರ ಹತ್ತು ಮತಗಳಲ್ಲಿ ಮೂವತ್ತೊಂಬತ್ತು ಅಸಿಂಧುವಾಗಿದ್ದು, ಎರಡ್ ಸಾವಿರದ ಮುನ್ನೂರ ಎಪ್ಪತ್ತೊಂದು ಮತ ಸಿಂಧುವಾಗಿತ್ತು. MK Pranesh ಸಾವಿರದ ನೂರ ಎಂಬತ್ತ ಎಂಟು ಮತ ಪಡೆದರೆ Gayathri Shanthegowda ಸಾವಿರದ ನೂರ ಎಂಬತ್ತೆರಡು ಮತ ಪಡೆದು ಆರು ಮತಗಳಿಂದ ಸೋಲನುಭವಿಸಿದ್ರು. ಮರುಮತ ಎಣಿಕೆಗೆ Gayathri Shanthegowda ಕೋರ್ಟ್ ಮೆಟ್ಟಿಲೇರಿದ್ರು. ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಇಂದು ಮರುಮತ ಎಣಿಕೆ ನಡೀತಿದೆ. ಇಂದು ಮತ ಎಣಿಕೆ ನಡೆದರೂ ಸಹ ಫಲಿತಾಂಶವನ್ನ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ಸಲ್ಲಿಸಬೇಕು. ಮಾರ್ಚ್ ನಾಲ್ಕರಂದು ಕೋರ್ಟ್ನಲ್ಲೇ ಫಲಿತಾಂಶ ಬಹಿರಂಗವಾಗಲಿದೆ.
ಎಲೆಕ್ಷನ್ ಏಜೆಂಟ್ಗೆ ಏನಂದರೆ he or she will be equal to the candidate. ಅಂದರೆ ಕ್ಯಾಂಡಿಡೇಟ್ ಆಚೆ ಹೋದರೆ ಇವರು ಆರ್ ಒ ಟೇಬಲ್ ಹತ್ರ ಇರುವಂತಹ ವ್ಯಕ್ತಿಗಳು ಎಲೆಕ್ಷನ್ ಏಜೆಂಟ್. ಕೌಂಟಿಂಗ್ ಏಜೆಂಟ್ ಅಂದರೆ ಬ್ಯಾರಿಕೇಡ್ ಇರ್ತದೆ, ಕೌಂಟಿಂಗ್ ನಡೆಯೋ ಸಮಯದಲ್ಲಿ ಬ್ಯಾರಿಕೇಡ್ ಆಚೆ ಕೂತು ನೋಡೋ ಅಂಥವ್ರು. ಅವ್ರಿಗೆ ಎರಡೇ ಟೇಬಲ್ ಇರೋದ್ರಿಂದ ಪ್ರತಿಯೊಂದು ಕ್ಯಾಂಡಿಡೇಟ್ಗೂ ಎರಡು ಕೌಂಟಿಂಗ್ ಏಜೆಂಟ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಇಂದು ನಡೆಯಲಿರುವ ಮರುಮತ ಎಣಿಕಾ ಕಾರ್ಯಕ್ಕೆ ವೀಕ್ಷಕರನ್ನಾಗಿ ಚುನಾವಣಾ ಆಯೋಗ ಉಜ್ವಲ್ ಕುಮಾರ್ ಘೋಷ್ ಸೇರಿ ಮೂವರನ್ನ ನೇಮಿಸಿದೆ. ಐಡಿಎಸ್ಜಿ ಕಾಲೇಜಿನಲ್ಲಿ ಮರುಮತ ಎಣಿಕೆ ನಡೆಯಲಿದೆ. ಮತ ಎಣಿಕೆ ಕಾರ್ಯದ ಸುತ್ತ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಹೊರಡಿಸಿದ್ದು, Chikkamagaluru ತಾಲೂಕಿನಾದ್ಯಂತ ಮದ್ಯ ನಿಷೇಧಿಸಲಾಗಿದೆ. ಇಷ್ಟು ವರ್ಷಗಳ ಕಾನೂನು ಸಮರ ಯಾರ ಪಾಲಿಗೆ ಸಿಹಿ, ಯಾರ ಪಾಲಿಗೆ ಕಹಿಯಾಗುತ್ತೆ? ಮಾರ್ಚ್ ನಾಲ್ಕರಂದು ಕೋರ್ಟ್ ತೀರ್ಪಿನವರೆಗೂ ಕಾದು ನೋಡಬೇಕಿದೆ. Ashwith Mavinaguni, T V nine, Chikkamagaluru.